ದೈವನ ಕ್ಲೀನಾಗಿ ತೋರಿಸಿದ್ದಾರೆ. ಅವ್ರಿಗೊಬ್ರಿಗೆ ಮಾತ್ರ ಸಾಧ್ಯ. ಅವ್ರ ಕೈಗೆ ಬಿದ್ದಿರೋದು ತುಂಬಾ ಖುಷಿ.
ಸ್ವಲ್ಪ ಗ್ಲೋರಿಫೈ ಮಾಡಿ ಮೈನ್ಯೂಟ್ ಡೀಟೇಲ್ನು ತೋರಿಸಿದ್ದಾರೆ. ಅದರಲ್ಲಿ ಪಂಜುರ್ಲಿ ತೋರಿಸಿದ್ರು, ಇಲ್ಲಿ ಗುಳಿಗ ತೋರಿಸಿದ್ದಾರೆ.
ಒಂದ್ಸಲ ಬಂದು ನೋಡಿ, ಚೆನ್ನಾಗಿದೆ.
ಆ, ಕನ್ನಡನ ನೆಕ್ಸ್ಟ್ ಲೆವೆಲ್ ಬೆಳೆಸ್ತಾ ಇದ್ದಾರೆ, ಬೆಳೆಸ್ತಾರೆ. ಎಲ್ಲ ನಮ್ಮ ಸಪೋರ್ಟ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟು. ದೈವನ ಕ್ಲೀನಾಗಿ ತೋರಿಸಿದ್ದಾರೆ. ಅವ್ರಿಗೊಬ್ರಿಗೆ ಮಾತ್ರ ಸಾಧ್ಯ. ಅವ್ರ ಕೈಗೆ ಬಿದ್ದಿರೋದು ತುಂಬಾ ಖುಷಿ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಒಳ್ಳೆ ಒಂದು ಆ, ದಸರಾ ದಸರಾ ದಿನ ಒಳ್ಳೆ ಒಂದು ಕೊಡುಗೆ ಕೊಟ್ಟಿದ್ದಾರೆ Rishab Shetty sir. Thank you sir. Sir, ಯಾವತ್ತು ಯಾವ ನನ್ನ ಮಕ್ಕಳು ಇಲ್ಲಿಗೆ ಬಂದು ಕನ್ನಡ ಗೊತ್ತಿಲ್ಲ ಅನ್ನೋ ನನ್ನ ಮಕ್ಕಳು ಇನ್ಮೇಲೆ ಈ ಫಿಲಮ್ನ ಸಬ್ ಟೈಟಲ್ ಅಲ್ಲಿ ನೋಡೋ ಟೈಮ್ ಬಂದಿದೆ ಸರ್. ಇದು ಸರ್ ಟೈಮ್, ಹೇಳ್ತೀನಿ ಕೇಳಿ, ಇದು ಕನ್ನಡ ಬೆಳೆಯೋ ಟೈಮು, ಬೆಳೆಸ್ತಾ ಇದ್ದಾರೆ. ಯಾವತ್ತು ಕನ್ನಡ ಗೊತ್ತಿಲ್ಲ, ಕನ್ನಡ ಕಲಿಯಲ್ಲ ಅನ್ನೋರ್ಗೆ ತಲೆ ಮೇಲೆ ಹೊಡೆದು ಕನ್ನಡ ಕಲ್ಸೋ ತರ ಇದೆ ಬ ಇದು ಆ, ಇದು ಫಿಲಮ್ಮು. ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬೇರೆ ಎಲ್ಲ ಲ್ಯಾಂಗ್ವೇಜು ಬಂದು ಈ ದೇವರಿಗೆ ಕೈ ಮುಗ್ದು ಈ ಮೂವಿಗೆ ಸಕ್ಸಸ್ ಕೊಟ್ಟೆ ಕೊಡ್ತಾರೆ ಸರ್. ಎಲ್ಲ ಬ್ಲಾಕ್ ಬಸ್ಟರ್, ಯಾವ ಯಾವುದು ಇಲ್ಲ, ಯಾವುದು ಹೇಳ್ತೀನಿ ಕೇಳಿ, ಇಲ್ಲಿ ಗಂಟ ಯಾವುದು ಮಾಡಿಲ್ಲ, ಆ ತರ ಹೆಸರು ಮಾಡೇ ಮಾಡುತ್ತೆ ಕನ್ನಡ ಈ ಫಿಲಮ್ನ, ಈ ಫಿಲಮಿಂದ. Sir, thank you so much. ಈ ದೈವನ ನಮ್ಮ ನಮ್ಮ ರಾಜ್ಯದ ಒಂದು ಆಸ್ತಿನ ನೀವು ಕನ್ನಡಕ್ಕೆ ಈಶ್ವರ ಹೂತೋಟನ ತೋರಿಸಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದ ಸರ್. ನಾನು ನಿಮ್ಗೆ ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ, ಖಂಡಿತ ಹೇಳ್ತೀನಿ. ನಿಮ್ ಸಪೋರ್ಟ್, ನಿಮ್ಗೆ ನಿಮ್ಗೆ ಸಪೋರ್ಟ್ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತೀವಿ ಸರ್. ಎಲ್ಲ ಕಡೆಯಿಂದ ನಾವು ನಿಮ್ಗೆ ಸಪೋರ್ಟ್ ಕೊಡ್ತೀವಿ. ರಿಷಬ್ ಶೆಟ್ಟಿ ಸರ್ಗೆ ಜೈ. ಸೂಪರ್ ಸರ್, ನೀವು ಸೂಪರ್ ಸರ್, ಕಿಲಾಡಿ ಸರ್ ನೀವು. ಕನ್ನಡ ಕನ್ನಡಕ್ಕೆ ಗುಟ್ಟಿರೋ ಕಿಲಾಡಿ, ಕಿಲಾಡಿ ನೀವು ಸರ್. ಕನ್ನಡದವ್ರಿಗೆ ಹೇಳ್ತೀನಿ, ಕನ್ ನಮ್ಮ ಕನ್ನಡಿಗರಿಗೆ ಹೇಳ್ತೀನಿ ನೋಡಿ, ಎಲ್ಲಾರು ಬನ್ನಿ, ಈ ಫಿಲಮ್ ನೋಡಿ, ಎಂಜಾಯ್ ಮಾಡಿ. ಎಂಜಾಯ್ ಮಾಡೋದ್ಕಿಂತ ಇನ್ನೊಂದು ದೊಡ್ಡ ವಿಷಯ ಏನಿದೆ ಅಂದ್ರೆ ಅದರಲ್ಲಿ ದೈವ ಇದೆ. ನಮ್ಗೆ ದೇವ್ರು ಕೊಟ್ಟಿರೋ ಒಂದು ಹೂತೋಟನ ಯಾವ ತರ ಬೆಳೆಸ್ಬೇಕು, ಯಾವ ತರ ರಕ್ಷಿಸ್ಬೇಕು ಅನ್ನೋದು ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ. ಎಲ್ಲರೂ ಬಂದು ನೋಡಿ, ಆನಂದಿಸಿ, ಎಂಜಾಯ್ ಮಾಡಿ. Thank you so much sir.
Super ಆಗಿದೆ ಸರ್, ಸಖತ್ ಡಿಫ್ರೆನ್ಸ್ ಇದೆ. ಹಾ,
ಸೂಪರ್ ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ ಸರ್. ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಎಷ್ಟು ಪಾಸಿಟಿವ್ ಎನರ್ಜಿ ಬರುತ್ತೋ. ಮೊದಲು ಅಂದ್ರೆ ಭಾಗ ಒಂದ ಸ್ವಲ್ಪ ಗ್ಲೋರಿಫೈ ಮಾಡಿ ಮೈನ್ಯೂಟ್ ಡೀಟೇಲ್ನು ತೋರಿಸಿದ್ದಾರೆ. ಅದರಲ್ಲಿ ಪಂಜುರ್ಲಿ ತೋರಿಸಿದ್ರು, ಇಲ್ಲಿ ಗುಳಿಗ ತೋರಿಸಿದ್ದಾರೆ. ಮುಂದೆ ಭಾಗ ಮೂರು ಬರುತ್ತಂದ್ರೆ ನೋಡಿ ಕಾಯ್ಬೇಕು.
ಸಕ್ಕತ್ತಾಗಿದೆ ಮೂವಿ.
ಚೆನ್ನಾಗಿದೆ ಸರ್.
ಸರ್, ಆಕ್ಟಿಂಗ್ ಇಷ್ಟ ಆಯ್ತು, ಮತ್ತೆ ಗ್ರಾಫಿಕ್ಸ್ ಚೆನ್ನಾಗಿದೆ, ಓವರ್ ಆಲ್ ಮೂವಿ ಚೆನ್ನಾಗಿದೆ ಸರ್. ಹಾಂ ಹಾಂ ಡಿಫ್ರೆನ್ಸ್ ಇದೆ ಸರ್. ಇದು ಅದಕ್ಕೂ ಇದಕ್ಕೂ ಮಿಂಗಲೇ ಇಲ್ಲ. ಅದು ಅದೇ ಬೇರೆ ಥರ, ಇದೇ ಬೇರೆ ಥರ. ಇದೇನಂದ್ರೆ ಇದು ರಾಜರ ಥರ ಇಟ್ಕೊಂಡಿದ್ದಾರೆ. ಸೊ ಅದು ಓವರ್ ಆಲ್ ಅದು ಬೇರೆ, ಇದೇ ಬೇರೆ. ಹೌದು, ಒಂದ್ಸಲ ಬಂದು ನೋಡಿ, ಚೆನ್ನಾಗಿದೆ.
Thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.